ಅಯ್ಯೋ ಅಯ್ಯೋ ಅಯ್ಯೋ, ಈ ಮನೇಲಿ ಯಾರಿಗೂ ಹೇಳೋರು ಕೇಳೋರು ಯಾರು ಇಲ್ದಂಗೆ ಆಗ್ಬಿಟ್ಟದೆ ಕಣಪ್ಪ. ಅವ್ರದೇ ಆಗ್ಬಿಟ್ಟದೆ ಎಲ್ಲ, ಅವ್ರದೇ ಜವಾಬ್ದಾರಿ, ದ- ದರ್ಬಾರು ಎಲ್ಲ ಅವ್ರದೇ. ನನಗಂತೂ ನಾನಂತೂ ಲೆಕ್ಕಕ್ಕೆ ಇಲ್ಲ ಈ ಮನೇಲಿ ಯಾರಿಗೂ.
ಅಯ್ಯೋ ಯಾಕವ್ವ, ಯಾಕೆ ಹಿಂಗೆ ಆಡ್ತಾ ಇದೀ? ಏನಾಯ್ತು?
ಏನಾಗ್ಬೇಕಪ್ಪ, ಇನ್ನೇನಾಗ್ಬೇಕು? ಆ ಯಾರು ಹೇಳೋರು ಕೇಳೋರು ಇಲ್ವಲ್ಲ ನಿನ್ನ ಹೆಡ್ತಿಗೆ? ಆ ಎಷ್ಟು ದಿನ ಆಯ್ತು ಹೋಗಿ? ಆ ಏನ್ ಬ- ಮನೆ ಕಡೆ ನೋಡೋಣ ಮಾಡೋಣ ನಂಗಿಲ್ವಲ್ಲ ಇವಳು? ಯಾರು ಇಲ್ಲೆಲ್ಲ ನೋಡೋರು ಮಾಡೋರು? ಆ ಯಾರು ನೋಡೋರು ಮಾಡೋರು?
ಅವಾಗ ಎಷ್ಟು ದಿನ ಆಗಿರೋದು? ಎಷ್ಟು ದಿನ ಆಗಿರೋದು? ನೆನ್ನೆ ದಿನ ಏನೋ ಹೋಗೋಳೆ, ನೆನ್ನೆ ಬೆಳಗ್ಗೆ ಏನೋ ಏನೋ ಅಪ್ಪನೋ ಅಪ್ಪನೂ ಅವಳು ಮದ್ವೆಗೆ ಹೋಗಂಗೆ ಎಲ್ಲಿ ಹೋಗಿದ್ದೆ ನೆನ್ನೆ ಬೆಳಗ್ಗೆ? ಹಾಂ, ಇವತ್ತು ಎರಡು ದಿನ ಆಗಿಲ್ಲ, ಏನಿಲ್ಲ, ಏನು ಹಿಂಗೆ ಆಡ್ತೈತಿ ನೀನು? ಅವ್ರ ಅವ್ವಂಗೇನೋ ಹುಷಾರಿಲ್ವಂತೆ, ಮನೇಲಿ ಮಾಡೋರಿಲ್ವಂತೆ. ರವ್ವ ಮಾಡೋಕ್ಕಾಳಂಗಿ ಪಾಪ ವಯಸ್ಸಾಗಿದ್ರು ಎಲ್ಲ ಮಾಡ್ಕೊಳಕಿಲ್ಲ ಅಮ್ಮ, ಎಲ್ಲನೂ ಸೊಸೆಗೆಲ್ಲ ಏನು ಮಾಡ್ಸೋಕಿಲ್ಲ, ಎಲ್ಲ ಅದೇ ಮಾಡ್ತದೆ. ಏನೋ ಹುಷಾರಿಲ್ಲ ಪಾಪ, ಮಾಡೋಕ್ಕಾಗಿಲ್ಲ ಅನ್ಕೊಂಡು ಹೋಗೋಳಪ್ಪ. ಅದಕ್ಕೆ ಯಾಕೆ ಗಾಡಿ ನೀನು?
ಅಯ್ಯಯ್ಯೋ, ಏನ್ ಲಂಗಂದ್ರೆ ಏನಂಗಂದ್ರೆ ಅವ್ರು ಎಲ್ಲ ಮಾಡ್ತಾಳೆ, ಸೊಸಕೆಲ್ ಮಾಡ್ಸಕ್ಕಿಲ್ಲ, ನೀನ್ ಮಾತ್ರ ಎಲ್ಲ ನಾನು ಹೆಡ್ತಿಗೆ ಮಾಡಿಸ್ತಿದ್ದೀನಿ, ನೀನೇನು ಮಾಡಕ್ಕಿಲ್ಲ ಅಂತ ಹೇಳ್ತಿದ್ದೀನಿ ನೀನು? ಹಂಗೆ ಹೇಳ್ತಿದ್ದಿಲ್ಲ ನನಗೆ.
ಅವಾಗ ನಾನು ಹಂಗೆ ಹೇಳಿಲ್ಲ, ನೀನು ಏನೇನೋ ಹೇಳ್ಬೇಡ. ಅವ ಅಮ್ಮಂಗೆ ಹುಷಾರಿಲ್ವಂತೆ, ಮನೇಲಿ ಮಾಡೋರಿಲ್ಲ ಅಂತ ಹೋಗೋಳೆ, ಬತ್ತಾಳ ಬಿಡು. ಏನು ಕಷ್ಟ ನಿನಗೆ? ಏನು ಕಷ್ಟ? ಏ ಒಂದು ಎರಡು ಮೂರು ದಿನ ನನಗೂ ಅಪ್ಪಂಗೂ ಒಂಚೂರು ಇಡ್ಬೇಕಾಗೋದಿಲ್ವ ನಿನಗೆ? ಇನ್ನೇನು ಬೇರೆ ಕಡೆ ಹೊರ ಆಚೆಗೆ ಹೋಗಿ ಕೆಲಸ ಮಾಡ್ಬೇಕಿದ್ದ ನೀನು? ಏ ಮಾಡಬಾರ್ದೇನು, ಸುಮ್ಮನೆ ಯಾವಾಗಲೂ ಮನೇಲಿ ಗೊಣಿಕೊಂಡು ಗೊಣಿಕೊಂಡು ಇರ್ಬೇಡ ನೀನು.
ಅಯ್ಯೋ ಅಯ್ಯೋ ಅಯ್ಯೋ, ಏನ್ಲ ಬಂದಿರೋದು ನಿನ್ಗೆ? ಏನ್ ಹಿಂಗ್ ಮಾತಾಡಿ ನೀನು ಅವ್ವ ನನ್ನ ಕಾರಣನೇ? ಆ ಇಷ್ಟು ದಿನ ನಿಮ್ಮ ಅಪ್ಪ ವಹಿಸ್ಕೊಬತ್ತಿದ, ನೀನ್ ಹೇಳ್ತೀಯಾ, ಈಗ ನೀನು ವಹಿಸ್ಕೊಬತ್ತಿದ್ಯಾ? ಓಹೋ ಸರಿ ಬಿಡ್ಲಾ, ನಾನೇ ಲೆಕ್ಕಕ್ಕೆ ಇಲ್ಲ ನಿಮ್ಮ ಮನೇಲಿ ಹಿಂಗಾರೆ. ಹಾ ಲೆಕ್ಕಕ್ಕಿಲ್ಲ, ಎಲ್ಲರ ಮೂಲೆಗೆ ಹಾಕ್ಬಿಡಿ ನನ್ನ. ಹಾ ಮೂಲೆ ಗುಂಪು ಮಾಡಿದಿರಲ್ಲ ಇನ್ನೇನು? ಏನ್ಲೇ ಏನು ಮಗನ್ ಕೆಲ ಜಗಳಕ್ಕೆ ಹೋಗಿದೆ? ಓ, ಸೊಸೆ ಇಲ್ಲ ಅಂದ್ಬಿಟ್ಟು ಇವತ್ತು ಮಗನ ಜೊತೆ ಹೋಗಿದ್ಯಾ? ಓ ಬಂದಪ್ಪ, ಬಾ ಬಾ. ಅದೇ ಅನ್ಕೋತಾ ಇದ್ದೆ, ಎಲ್ಲಿ ನನ್ನ ಗಂಡ ಬರ್ಲಿಲ್ವಲ್ಲ ನನ್ನ ಜೊತೆ ಬೈಯಕ್ಕೆ ನನಗೆ ಅಂತ. ಅಲ್ಲ, ನಾನೇ ನಿನ್ನ ಮಗನ ಜೊತೆ ಜಗಳಕ್ಕೆ ಹೋಗೋಣ, ನಾನೇ ಜಗಳಕ್ಕೆ ಹೋಗೋಣ, ಅದೇ ಕೆಲಸ ನನಗೆ ಜಗಳ ಮಾಡದೆ. ಹಾ ಎಲ್ಲ ಸೇರಿ ನನ್ನ ಮೂಲೆ ಗುಂಪು ಮಾಡ್ಬಿಟ್ಟಿದ್ದೀರಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ.
ಅಪ್ಪ ನೋಡಿಲಿ, ರಾಣಿ ಅವ್ರ ಊರಿಗೆ ಹೋಗೋಳಲ್ಲ, ಅದಕ್ಕೆ ಹಿಂಗೆ ಆಟ ಕೂತದೆ ಅವ್ವ. ಹಾಂ, ನೆನ್ನೆ ಬೆಳಿಗ್ಗೆ ಹೋಗಿರೋದಲ್ವಪ್ಪ, ಅವ್ರ ಅಮ್ಮಂಗೇನೋ ಹುಷಾರಿಲ್ವಂತೆ, ಒಂದು ಎರಡು ಮೂರು ದಿನ ಇದು ಬರ್ತೀನಿ ಅಂತ ಹೇಳೋಳೆ. ಹಾಂ, ಹಿಂಗೆ ಆಡ್ತಾ ಕೂತೈತಲ್ಲ, ಸರಿಯಪ್ಪ ಇದು? ಹಾಂ, ಏನು ಮಾಡೋದು ದಬ್ಬಕ್ಕೆ ಹಿಂಗೆ ಆಡ್ತೈತೆ ಅವ್ವ? ಏನು ನನಗೂ ನಿನಗೂ ಒಂಚೂರು ಇಡ್ಬೇಕಾ ಕಷ್ಟವಾ? ಆಗ್ಲಿಲ್ಲ ಅಂದರೆ ಅದನ್ನು ಮಾಡ್ಬೇಡ, ನಾನು ಎಲ್ಲಾರು ಓಟ್ಕಿಟ್ಲೆ ತಿನ್ಕೋತೀನಿ.
ಏಯ್, ನಿನ್ ರಾಣಿ ವಿಸಿಕ್ ಹೋದ್ರೆ ಮಾತ್ರ ನಾನು ಸುಮ್ಗಿರಮ್ಮಿ ಇರೋದಿಲ್ಲ, ಈಗಲೇ ಹೇಳ್ತಿದ್ದೀನಿ ಕೇಳು. ಹಾ ಅವಳು ಎಷ್ಟು ದಿನ ಬೇಕೋ ಅಷ್ಟು ದಿನ ಇದು ಬರಲಿ ನೋಡ್ಲ ಮಗ, ಅವ್ರ ಅಮ್ಮಂಗೆ ಹುಷಾರಿಲ್ವಂತೆ, ಅಲ್ಲಿ ಯಾರು ಮಾಡೋರಿಲ್ಲ ಹಂಗೆ ಹಿಂಗೆ ಅಂತಾರೆ. ಹಾ ಪಾಪ ಹೆಣ್ಣು ಒಂದಿನ ಅವ್ರ ಅಪ್ಪನ ಮನೇಲಿ ಹೋಗಿ ಇರ್ಲಿಲ್ಲ. ಹಾ ಈ ಇದ್ರಲ್ಲಾರ ಇದ್ಬಿಟ್ಟು ಬರ್ಲಿ ಬಿಡು, ಇದ್ಬಿಟ್ಟು ಬರ್ಲಿ ಬಿಡ್ಲಾ. ನೀನು ಆದ್ರೂ ಅಷ್ಟೇ, ಇವಳಾದ್ರೂ ಅಷ್ಟೇ, ಯಾರು ಅವಳನ್ನ ಕೇಳಂಗಿಲ್ಲ. ಅವ್ಳಿಗೆ ಎಷ್ಟು ದಿನ ಐತೆ ಅಷ್ಟು ದಿನ ಇದು ಬರ್ಲಿ.
ಅಪ್ಪ ನಾನು ಏನು ಹೇಳ್ದೆ ಈಗ? ನಾನು ಏನು ಹೇಳಿದ್ ಅವಳ ಬಾ ಅಂತ ನಾನೇನು ಹೇಳಿಲ್ಲ ಕಣಪ್ಪ. ಒಂದು ದಿನಕ್ಕೆ ಅವ್ವ ಹಿಂಗೆ ಜಗಳ ಮಾಡ್ಕೊಂಡು ಕೂತದಲ್ಲ, ಇನ್ನೊಂದು ವಾರ ಇರು ಅಂದರೆ ಬಿದ್ದರೆ ಸುಮ್ಮನಾದದ? ನಾಳೆ ನಾಡಿದ್ದು ಬರೋಕೆ ಹೇಳ್ತೀನಿ ಬಿಡು, ಫೋನ್ ಮಾಡಿ.
ಹೇಳ್ತಿರೋದು ಅರ್ಥ ಇದೆಯಲ್ಲ ನಿನಗೆ? ನಾಳೆ ನಾಡ್ದು ಅಂತ ಅಲ್ಲ, ಸುಮ್ಮನಿರು ಒಂದು ಸ್ವಲ್ಪ ದಿನ. ಇದ್ಬಿಟ್ಟು ಬರ್ಲಿ ಅವಳು. ಪಾಪ ಅಲ್ಲಿ ಏನೋ ಹುಷಾರಿಲ್ವಂತೆ ಅಮ್ಮಂಗೆ ಅತ್ತವ. ನೀನು ಜಾಸ್ತಿ ಇದು ಮಾಡಕ್ಕೆ ಹೋಗ್ಬೇಡ, ಅವ್ರು ಏನು ಅನ್ಕೊಳಕಿಲ್ಲ ನಮ್ಮ ಬಗ್ಗೆ, ಏನು ಅನ್ಕೊಳಕಿಲ್ವಲ್ಲ, ನೀನು ಸುಮ್ಮನಿರು ನೀನು. ಅಲ್ಲ, ನೀವ್ ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ಅಂತ ನಾನು ಕೇಳೋದು? ಅವನೇ ಫೋನ್ ಮಾಡಿ ಬರಕ್ಕೆ ಹೇಳ್ತೀನಿ ಅಂದ್ರೆ ನಿಮ್ಗೇನು ನಿಮ್ಗೇನು ಅವ್ರ ಮೇಲೆ ಅಷ್ಟು ಪ್ರೀತಿ ನಿಮಗೆ? ಅದು ಯಾವಾಗಿಂದಪ್ಪ ನಾನು ಕಾಣ್ದೇ ಇರೋದು? ಅಯ್ಯೋ, ನಿನ್ ಬಾಯಿಗೆ ಏನೇ ಬಂದಿರೋದು ಏನು ಅಂತ ಮಾತಾಡಿಯೇ? ಥೂ, ನಿನ್ ಜನ್ಮಕ್ಕಷ್ಟು ಬಿಡು, ನೀನು ಕಲ್ತಿರೋದೇ ಹಿಂಗೆ, ಏನು ಮಾಡೋಕ್ಕಾಗೋದಿಲ್ಲ, ನೀನು ಬದಲಾಯಿಸಕ್ಕಂತೂ ಆಗೋದಿಲ್ಲ.
ಅವ್ನು ಹೇಳ್ತಾನೆ ಕಣೆ ಬರಕ್ಕೆ, ಅವ್ರ ಅವ್ನು ಹುಷಾರಿಲ್ವಂತೆ ಅತ್ತ ಅಂತ ಹೇಳ್ತಾ ಇಲ್ವಾ? ಹಾ, ಅಂತ ಟೈಮಲ್ಲ ನಾವು ಕರೆದ್ರೆ ಅವ್ರು ಏನು ಹಾಕೊಳಕಿಲ್ಲ ನಮ್ಮ ಬಗ್ಗೆ, ಏನು ಅನ್ಕೊಳಕಿಲ್ಲ? ಏನೊಂಚೂರು ಮಾನ ಮರ್ಯಾದೆ ಬೇಡವಾ ನಮಗೆ? ಸುಮ್ಮನೆ ಮರ್ಯಾದೆಯಿಂದ ಇರು ನೀನು. ಅವಳು ಯಾವಾಗ ಬರ್ತಾಳ್ ಬರ್ಲಿ. ಅಲ್ಲ, ಅಲ್ಲಿ ಮಾಡೋರಿಲ್ಲ ಅಂತ ಅಲ್ಲೋ ಕೂತ್ಕೊಂಡ್ರೆ ಇಲ್ಲಿ ಯಾರು ಇದ್ದಾರೆ ಮಾಡಕ್ಕೆ? ಇಲ್ಲಿ ಯಾರು ಇದ್ದಾರೆ ಮಾಡಕ್ಕೆ? ಓ, ಏನ್ ನಮ್ಮ ಕೆಲಸ ಮಾಡ್ಕೊಂಡಿದ್ರಿ ನೀವು?
ಅಬ್ಬಾ ಹೇಳ್ತಲ್ವ ನಾನು, ನಿನ್ಗಾದ್ರೆ ಮಾಡು, ಇಲ್ಲಾಂದ್ರೆ ಮಾಡಬೇಡ ಕಣಮ್ಮ. ನೀನು ಮಾಡೋಕ್ಕೆ ಹೋಗ್ಬೇಡ, ನಾನು ಅಲ್ಲೆಲ್ಲಾರು ಹೋಟ್ಲ್ ಗಿಟ್ಲು ತಿನ್ಕೋತೀನಿ. ಏನು ಹಿಂಗೆ ಹೊಟ್ಟೆ ಉರ್ಸಿ ನೀನು? ಆ, ಸರಿ ನೀನೇ ಯಾ ಆಗೋದಿಲ್ಲ ಕಣಪ್ಪ ನಮಗೆ. ಥೂ.
ಅಯ್ಯೋ, ನನಗೇನು ಆಗೋದಿಲ್ಲ ಅನ್ನಕಲ್ಲ ಕಣಪ್ಪ, ಮಾಡ್ತೀನಿ. ನೀವಿಬ್ರಿಗೆ ಇಟ್ಟು ಪೈಸೆ ಹಾಕಿಲ್ಲ ನಾನು ಅದೇ ಕಂಗಾಡಿ ನೀನು. ಅಲ್ಲ ಕನ್ಲ, ಏಸೋದ ಬಂದು ಎಷ್ಟು ದಿನ ಆಗದೆ ಮನೆಗೆ? ಹಾ, ಬೇಜಾರು ಮಾಡ್ಕೊಂಡು ಬಂದೇ ಇಲ್ಲ. ಇವತ್ತು ಒಬ್ರೊಬ್ಬ ಫೋನ್ ಮಾಡಿದ್ಲು, ಬತ್ತೀನಿ ಕಣವ, ಭೂಮಿನವೇ ಅವಿನಾಶನ ಕರ್ಕೊಂಡು ಅಂತ. ಹಾ, ಹೆಣ್ಣು ಬಂದಾಗ ನೀನು ಹೆಡ್ತಿ ಇರ್ಬೇಡವಾ? ಇರ್ಬೇಡವಲ್ಲ, ಅವಳು ಏನು ಅನ್ಕೊಳಕಿಲ್ವಲ್ಲ? ಇಷ್ಟು ದಿನ ಆದ್ಮೇಲೆ ಬರ್ತಾವಳೆ. ಏನ್ ಅನ್ಕೊಂಡಲ್ಲ? ಏನ್ ಅನ್ಕೊಂಡಾರ? ಅವ್ನು ಯಾರಿಗೆ ಬರಕ್ ಹೇಳ್ದಾರು? ಯಾರು ಬರಕ್ ಹೇಳ್ದಾರ ಈಗ? ಇಷ್ಟು ದಿನ ಅವ ಅಪ್ಪನ ಮನೆ ಬೇಡ, ಅಪ್ಪಂದಿರ್ ಬೇಡ, ಅವ್ವ ಬೇಡ, ಅಣ್ಣ ಬೇಡ, ಅದಕ್ಕೆ ಬೇಡ ಅಂತಿದ್ದವಳು ಈಗೇನಂತೆ ಸಡನ್ ಆಗಿ ಬಂದಿರೋದು ಅವಳಿಗೆ? ಹಾ, ಫೋನ್ ಮಾಡಿ ಹೇಳು, ಅವ್ರ ಅದಕ್ಕೆ ಇಲ್ಲ ಈಗ ಬರಬೇಡ, ಅವಳು ಬಂದ್ಮೇಲೆ ಬಾ ಅಂತ. ಓ, ಅವಳಿಗೊಂದು ನ್ಯಾಯ, ನಿನ್ ಸೊಸೆಗೊಂದು ನ್ಯಾಯವಾ? ಅವಳು ಅಪರೂಪಕ್ಕೆಲ್ಲ ಹೋಗಿರೋದು, ಒಂದೆರಡು ದಿನ ಇದ್ಬಿಟ್ಟು ಬರ್ಲಿ ಬಿಡು. ಸುಮ್ಮನೆ ನನಗೆ ಇದು ಬರ್ಸ್ಬೇಡ ನೀನು, ಮರ್ಯಾದಿಲಿ ಸುಮ್ಮನಿರು. ಅವಳು ಫೋನ್ ಮಾಡಿ ಹೇಳು, ನಿಮ್ಮ ಅದಕ್ಕೆ ಇಲ್ಲ ಕಣಮ್ಮ, ಅವಳು ಬಂದ್ಮೇಲೆ ಫೋನ್ ಮಾಡ್ತೀವಿ ಬಾನು. ಆ ನಿನ್ ಸೊಸೆಗೋಸ್ಕರ ನನ್ನ ಮಗಳನ್ನ ಬರ್ಬೇಡ ಅಂತ ಹೇಳು ನಾನು. ಹಾ, ನೀನ್ ನೋಡಿ ಎಂತ ಬುದ್ಧಿ ಕಲ್ತಿದ್ದಿ ಅಂತ ನೀನು. ಮಗಳಿಗಿಂತ ನಿನ್ಗೆ ನಿನ್ ಸೊಸೆನೇ ಹೆಚ್ಚದ್ಲಾ? ಹಾ, ನಿನ್ ಸೊಸೆನೇ ಹೆಚ್ಚದ್ಲ ಅಂತ? ಹ್ಞೂ, ನಂಗೆ ನನ್ನ ಸೊಸೆನೇ ಹೆಚ್ಚು, ನಂಗೆ ನನ್ನ ಸೊಸೆನೇ ಹೆಚ್ಚು ಹೇಳ್ತಲ್ವಾ ಅಷ್ಟೇ, ಇನ್ನೇನು ಜಾಸ್ತಿ ಮಾತಾಡ್ಬೇಡ ಈಗ ನಿನ್ನ ಜೊತೆ.
ಸರಿ ಕಣಪ್ಪ, ಆಯಿತು. ಅದೇನು ಮಾತಾಡಿ, ನಂಗೆ ಟೈಮ್ ಐತೆ, ನಾನು ಹೋಯ್ತೀನಿ.
ಸರಿ, ಓಡ್ಗಿಡ್ಲ ತಿಂಡಿ ತಿನ್ಕಪ್ಪ.
ಹ್ಞೂ ಸರಿ ಬಿಡು.
ಅಲ್ಲ ಅಲ್ಲ, ನಿಮ್ಗೇನ್ರಿ ಬಂದಿರೋದು? ಇದ್ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಇದ್ಯಾಕೆ ಹಿಂಗೆ ಆಡ್ತಾ ಇದ್ದೀರಿ? ಆ ನನಗೇನು ಅರ್ಥನೇ ಆಯ್ತಲ್ವ ನೀನು ಆಡೋದು ನೋಡಿದ್ರೆ? ನಿನಗೆ ಮಗಳಿಗಿಂತ ಸೊಸೆನೇ ಹೆಚ್ಚು ಅಂತಿದೆ, ಅವ್ರ ಅವ್ವನ ಮೇಲೆ ಪ್ರೀತಿ ತೋರಿಸ್ತಿದಿ. ಆ ನನ್ನ ಮೇಲೆ ಪ್ರೀತಿ ಇಲ್ದಿರೋದು ಅವ್ರ ಅವ್ವನ ಮೇಲೆ ಯಾಕೆ ಗೊತ್ತು ನಿನಗೆ? ಕಣೆ, ನನಗೆ ನಿನ್ನ ಮೇಲೆ ಒಂಚೂರು ಪ್ರೀತಿನೇ ಇಲ್ಲ, ನನಗೆ ಅವ್ರ ಅವ್ವನ ಮೇಲೆ ಪ್ರೀತಿ. ಏನೀಗ ಏನು ಹೇಳು? ಅಯ್ಯೋ ಅಯ್ಯೋ ಅಯ್ಯೋ, ಇದು ಯಾಕೆ ಹಿಂಗೆ ಆಡ್ತಾ ಇದ್ದೀರಿ? ಅಯ್ಯೋ ದೇವ್ರೆ, ಅದೇನು ಅಂತ ಬಾಯ್ ಬಿಟ್ಟಾರೆ ಬೊಗಳು. ಹಾ, ಅದು ಯಾಕೆ ಹೆಂಗೆ ಆಡ್ತಾ ಇದೆಯೋ ನನಗಂತೂ ಅರ್ಥ ಆಯ್ತಲ್ಲ, ಅದು ಯಾಕೆ ಹಿಂಗೆ ಆಡ್ತಾ ಇದೆಯಾ ಅಂತ. ನೋಡೆ, ನಿನ್ ಗಂಡನ ಮಾತು ಕೇಳೋದಾದ್ರೆ ನಂದೊಂದು ಮಾತು ಕೇಳು. ರಾಣಿಗೆ ಸುಮ್ಮನೆ ಬನ್ನಿ ಬಾ ಹಂಗೆ ಹಿಂಗೆ ಅಂತ ಹಿಂಸೆ ಕೊಡ್ಬೇಡ, ಅವಳ ಗಂಡಂಗೂ ಹೇಳ್ಕೊಡೋಕೆ ಹೋಗ್ಬೇಡ. ಹೊಸಿ ಕೆಲಸ ಅದೇ ಪಾಪ, ರೋಂಗು ಹುಷಾರಿಲ್ವಂತೆ, ಇದ್ಬಿಟ್ಟು ಬರ್ಲಿ ಬಿಡು. ಅವ್ಳು ಬರೋ ಗಂಟ ನೀನು ಏನು ಇದು ಮಾಡಬೇಡ. ಯಾಸೋದಂಗೆ ಫೋನ್ ಮಾಡಿ ಹೇಳು, ನಿಮ್ಮದಕ್ಕೆ ಬಂದ್ಮೇಲೆ ಬವ್ವ ಅಂತ. ಬಂದು ಅವಳು ಒಂದು ನಾಲ್ಕು ದಿನ ಇದ್ದು ಹೋಲಿ, ಸುಮ್ಮನೆ ಇಲ್ದೇ ಇರೋದನ್ನೇ ಕ್ರಿಯೇಟ್ ಮಾಡ್ಕೊಂಡು ನೀನು ಇದು ಮಾಡಬೇಡ. ಅಯ್ಯೋ ಆಯ್ತು ಬಿಡಪ್ಪ, ಆಯ್ತು ಬಿಡು. ಅಯ್ಯೋ ನೀನುವೇ ನಿನ್ನ ಮಗನುವೇ ಅವಳ ಕಡೆಗೆ ಹಿಂಗೆ ಮಾತಾಡೋನಾಗ ನನ್ನ ಮಗಳೇ ಯಾವ ಲೆಕ್ಕ, ನಾನೇ ಲೆಕ್ಕಕ್ಕಿಲ್ಲ ನಿಮಗೆ, ನಮ್ಮ ಮಗಳೇ ಯಾವ ಲೆಕ್ಕ ನಿಮಗೆ? ಹ್ಞೂ ಆಯ್ತು ಬಿಡು, ಮಾರಾಣಿ ಅವ್ರ ಅಪ್ಪನ ಮನೆ ಇದು ಬರಲಿ, ಆಮೇಲೆ ನನ್ನ ಮಗಳನ್ನ ಕರ್ಸಕೈತೆ. ಇನ್ನೇನಪ್ಪ, ಆಯ್ತಾ ಸಮಾಧಾನವಾ? ಹೌದು ಸಮಾಧಾನ. ಹ್ಞೂ ಹೋಗು, ಏನಾರೇ ಉಣ್ಣಕ್ಕೆ ಏನಾರು ಇದ್ರೆ ತಗೊಬರ್ಗು. ಬರೀ ಮಾತು ಮಾತು ಅಂತ ನಿಂತ್ಕೊಬಿಡ್ತಾಳೆ. ಥೂ, ಏನು ಸಾಯ್ತಾಳಪ್ಪ ಇವಳು. ಅಲ್ಲಿ ನೋಡಿದ್ರೆ ನವ್ಯ ಬಂದ್ಲೋ ಇಲ್ವೋ, ಮದುವೆಗೆ ಒಪ್ಸಿದ್ರು ಏನು? ಹಾಂ, ಆ ಯೋಚನೆ ಆಗಿ ಕೂತದೆ ನನಗೂ ರಾಣಿಗೂ. ಇವ್ರದ್ದು ಇವಳಿಗೆ ಮಗಳಂತೆ ಮಗಳು, ಇಷ್ಟು ದಿನ ಹೂವು ಅಂತಲೂ ಮೂಸ್ ನೋಡ್ತಿಲ್ಲ ಇವಳನ್ನ, ಈಗ ಫೋನ್ ಮಾಡ್ದಕ್ಕೆ ಬಂದ್ಬಿಟ್ಟದ ಇವಳಿಗೆ. ಥೂ, ಫೋನ್ ಮಾಡೋದಿರೋ ಒಂದು ರಾಣಿಗೆ. ಹಲೋ ಹಲೋ ರಾಣಿ, ನಾನು ಕಣವ ನಿಮ್ಮ ಮಾವ, ಚೆನ್ನಾಗಿದೀಯಾ?
ಹಲೋ ಮಾವ, ಹೇಳಿ ಮಾವ. ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ನಮ್ಮ ಮನೆಯವರು, ಅತ್ತೆ ಎಲ್ಲ ಚೆನ್ನಾಗಿದ್ದಾರಾ? ಹ್ಮ್, ಹೇಳಿ ಮಾವ. ಇದು ನವ್ಯ ಬಂದ್ಲವ? ಬಂದ್ಲಾ? ಅದೇನು ಮಾತಾಡಿದ್ರಾ? ಹ್ಞೂ, ಅದೇ ಕಣ್ ಮಾವ, ಈಗ ಬೆಳಿಗ್ಗೆ ಬಂದ್ಲು. ಆ, ಅದೇ ಒಂದು ವಾರ ರಜಾ ಹಾಕ್ಬಿಟ್ಟು ಬಂದವಳಂತೆ, ಇಲ್ಲೇ ಇರ್ತಾಳಂತೆ. ಆ, ಅದೇನು ಮಾತಾಡಬೇಕು, ಮಾತಾಡಿ ಒಪ್ಪಿಸ್ತೀನಿ ಅಂತ ಅವ್ವನುವೇ ಮನೋಜನು ಹೇಳೋರೆ. ಅದನ್ನೇ ಅದೇ ಕೆಲಸ ಕಣ್ ಮಾವ ಈಗ. ಸರಿ ಸರಿ, ಅದೇನು ನೋಡಿ ಜಲ್ದಿ ಜಲ್ದಿ ಮಾಡ್ರವ, ಒಪ್ಸಿ ಒಂಚೂರು ಬೇಗ ಬೇಗ ಅದೇನು ಮಾಡಿ. ಆ, ಇಲ್ಲಿ ನಿಮ್ಮ ಅತ್ತೆ ಬೆಳ್ ಬೆಳಗ್ಗೆಲ್ಲ ಜಗಳ ಬಿದ್ದಿದ್ದು ನಿನ್ನ ಗಂಡನ ಜೊತೆಲೂ ನನ್ನ ಜೊತೆಲ್ವೇ. ಹೌದಾ? ಯಾಕೆ ಮಾವ, ಏನಾಯ್ತು? ಇನ್ನೇನು, ಅವಳಿಗೆ ಮಾಡಕ್ ಸಂಕಟ ಅಲ್ವಾ? ಹಾ, ಉಯ್ಯಾಲೆ ಮೇಲೆ ಕುತ್ಕೋಬೇಕು ರಾಣಿ ಹಂಗೆ ಅವಳು. ನೀನಿದ್ರೆ ಹಂಗೆ ಕೂರಿಸ್ತಿದ್ದಿ, ನೀ ಇಲ್ದಿದ್ರೆ ಒಂಚೂರು ಇಟ್ಕಿಟ್ ಬೇಯ್ಸಾಕ್ಬೇಕಲ್ಲ ನನಗೂ ನಿನ್ನ ಗಂಡಂಗುವೆ, ಅದೇ ಕಷ್ಟ ಅವಳಿಗೆ. ಅದಕ್ಕೆ ಹಂಗೆ ಆಡ್ಸಾಯ್ತವಳೆ. ಮತ್ತೆ ಯಶೋದೆ ಏನೋ ಫೋನ್ ಮಾಡಿದ್ದಂತೆ, ಆ, ಬರ್ತೀನಿ ಅಂತ. ಅದೇ ಖುಷಿ ಅವಳಿಗೆ. ಮಗಳು ಫೋನ್ ಮಾಡಿದ್ಲಲ್ಲ, ನನ್ನ ಮಗಳು ಬರ್ದಂಗೆ ಆಯ್ತಲ್ಲ ಇವಳು ಅಲ್ಗೋಗಿ ಕುತ್ಕೊಂಡು ಅಂತ ನಿನ್ನ ಮೇಲೆ ಹಿಂಗೆ ಎದ್ದಿತ್ತು ಜಿದ್ದು ಅವಳಿಗೆ. ಅಯ್ಯೋ ಮಾವ, ಈಗ ಏನು ಮಾಡೋದು ಮಾವ ಮತ್ತೆ, ಬರೋಣ? ಏ ಸುಮ್ ಕುತ್ಕೊ ನೀನು, ನಾನು ಸುಮ್ಮನಿರ್ತಿದ್ದೀನಿ ಕತೆ. ಸುಮ್ಮನಿರು, ನಿನ್ ಗಣ್ಣುವೇ ನಿನ್ ಕಡೆನೂ ಮಾತಾಡಕತ್ತೆ. ಸುಮ್ಮನೆ ನೀನು ಇದ್ರ ಬಗ್ಗೆ ಎಲ್ಲ ಈ ಕಡೆ ತಲೆ ಕೆಡ್ಸ್ಕೊಬೇಡ. ಮೊದಲು ಅಲ್ಲಿ ಏನು ಮಾಡ್ಬೇಕದ್ ಮಾಡವ, ಅದು ಮುಖ್ಯ ನಮಗೆ, ಇದಲ್ಲ. ಇವಳ ಬಗ್ಗೆ ತಲೆ ಕೆಡ್ಸ್ಕೊಬೇಡ ನೀನು. ಸರಿ ಕಣ್ ಮಾವ, ಆಯ್ತು ಇಡೋಣ. ಸರಿ ಸರಿ. ಏನ್ರಿ ಅದು? ಅದು ಯಾರ ಜೊತೆ ಮಾತಾಡ್ತಾ ಇದ್ರಿ? ಅದೇನೋ ಅಲ್ಲಿ ನಡಿಬೇಕಾಗಿರೋದು ನೋಡು, ಅದು ಮುಖ್ಯ ಅಂತೇನೋ ಹೇಳ್ತಾ ಇದ್ರಿ, ಏನದು? ಅಯ್ಯೋ, ಗಂಡ್ಸ್ ಅಂದ್ಮೇಲೆ ನೂರಾರು ಇರ್ತವೆ, ಆಚೆದು ಹೊರಗೋದು ಎಲ್ಲ. ಆ, ಅದೆಲ್ಲ ಹೇಳಕ್ಕಾಗ್ತದೆ ನಿನಗೆ? ಅದೇನೋ ಬೇರೆ ಮನೆ ವಿಷಯಕತೆ ನಮ್ದಲ್ಲ. ಆ, ಭಂಗ ಮಾಡು. ಅಯ್ಯೋ, ಇವ್ರು ಯಾಕೆ ಹಿಂಗೆ ಆಡ್ತಾ ಇದಾರೋ? ಅದು ಯಾಕೋ ಒಂಥರ ವಿಚಿತ್ರವಾಗಿ ಆಡ್ತವ್ರಪ್ಪ. ಅದೇನು ಮುಚ್ಕಿ ಚಿಡ್ತಿದಾರ ಅಂತವೇನಾರೆಯ, ಅದೇನು ಅಂತಾನೆ ಗೊತ್ತಾಯ್ತಲ್ವಲ್ಲ. ಏನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ನನಗೂ ಖುಷಿ ಆಯ್ತದೆ. ಇದೇ ಥರ ಸಪೋರ್ಟ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡ್ರಪ್ಪ. ಹಂಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಪ್ಪ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you.